ನನ್ನ ಆತ್ಮೀಯ ಮಾಧ್ಯಮ ಸ್ನೇಹಿತರೆ, ಇವತ್ತು ಕೋಲಾರದ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಕೇಂದ್ರ ಕಚೇರಿಯಲ್ಲಿ ಮುಂದಿನ ವರ್ಷ ನವೆಂಬರ್ನಲ್ಲಿ ನಡೆಯುವ ಆಗ್ನೇಯ ಪದವೀಧರ ಕ್ಷೇತ್ರದ ಮತದಾರರ ಪಟ್ಟಿಯ ಪರಿಷ್ಕರಣೆ ತಯಾರಿಕೆಯ ಒಂದು ಸಭೆಯನ್ನು ಜಿಲ್ಲಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಇವತ್ತು ಮಾಡಿದ್ದೇವೆ. ಈ ಸಂಬಂಧ ಜಿಲ್ಲೆಯಲ್ಲಿ ಇಬ್ಬರನ್ನ ಸಂಚಾಲಕರನ್ನಾಗಿ ಮಾಡಿದ್ದೇವೆ. ಜಿಲ್ಲಾ ಮಟ್ಟದಲ್ಲಿ ಪ್ರತಿ ಅಸೆಂಬ್ಲಿ ಕ್ಷೇತ್ರದ ಮಟ್ಟದಲ್ಲಿ ಇಬ್ಬರಿಬ್ಬರನ್ನ ಸಂಚಾಲಕ ಮತ್ತು ಸಹಸಂಚಾಲಕನ ಆಯ್ಕೆ ಮಾಡಿ ಅವರಿಗೆ ಅರ್ಹತೆ ಉಳ್ಳ ಮತದಾರರನ್ನ ಜೋಡಿಸಿ ನೋಂದಾಯಿಸಿ ಮತದಾರ ಪಟ್ಟಿಯನ್ನು ತಯಾರು ಮಾಡುವ ಜವಾಬ್ದಾರಿಯನ್ನು ಕೊಟ್ಟಿದ್ದೇವೆ. ಈ ಕ್ಷೇತ್ರ ಸ್ಥಾಪನೆ ಆದಾಗಿನಿಂದಲೂ ನಡೆದ ಎಲ್ಲ ಚುನಾವಣೆಗಳಲ್ಲಿ 2 ಬಾರಿ ಬಿಟ್ಟರೆ ಮಿಕ್ಕ ಎಲ್ಲ ಚುನಾವಣೆ ಗೆದ್ದಿದೆ. ಅಂದರೆ ಭಾರತೀಯ ಜನತಾ ಪಾರ್ಟಿಯ ಸಕ್ಸಸ್ ರೇಟ್ ಎಷ್ಟು ಈ ಕ್ಷೇತ್ರದಲ್ಲಿ ಅಂದರೆ 95%. ಹಾಗಾಗಿ ಈ ಕ್ಷೇತ್ರದ ಮತದಾರರು ಯಾವಾಗಲೂ ಜನಸಂಘ, ಭಾರತೀಯ ಜನತಾ ಪಾರ್ಟಿ ಮತ್ತು ಭಾರತೀಯ ಜನತಾ ಪಾರ್ಟಿ ಸಿದ್ಧಾಂತಗಳನ್ನ ನಂಬಿಕೊಂಡು ಮತ ನೀಡ್ಕೊಂಡು ಬಂದಿದ್ದಾರೆ. ನನಗೆ ವಿಶ್ವಾಸ ಇದೆ. ಈ ಕ್ಷೇತ್ರದ 5 ಜಿಲ್ಲೆಗಳನ್ನು ಪ್ರವಾಸ ಮಾಡಿದ್ದೇನೆ, 33 ಅಸೆಂಬ್ಲಿ ಕ್ಷೇತ್ರಗಳು ಪ್ರವಾಸ ಮಾಡಿದ್ದೇನೆ. ಎಲ್ಲ ಕಡೆ ಪದವೀಧರರು, ಶಿಕ್ಷಕರು, ಸರ್ಕಾರಿ ನೌಕರರು ಮತ್ತು ಯುವಕರು ನಮ್ಮ ಪಕ್ಷದ ಪರವಾಗಿ ಒಲವನ್ನು ತೋರಿಸ್ತಾ ಇದ್ದಾರೆ. ಮೊನ್ನೆ ನಡೆದ ಬಿಹಾರ್ ಚುನಾವಣೆಯಲ್ಲಿ NDA ಮೈತ್ರಿಕೂಟವು ಬಿಹಾರನ್ನ ಗೂಂಡಾ ರಾಜ್ಯದ ವಿಶ್ವಾಸ ಇದೆ. ಇನ್ನು ಮುಂದೆ ನಡೆಯುವ ಎಲ್ಲ ಚುನಾವಣೆಗಳು ಕರ್ನಾಟಕ ರಾಜ್ಯದಲ್ಲಿ, ಅದು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಇರ್ಬೋದು, ಪಂಚಾಯತ್ ರಾಜ್ ಚುನಾವಣೆಗಳಿರ್ಬೋದು, ವಿಧಾನ ಪರಿಷತ್ ಚುನಾವಣೆ ಇರ್ಬೋದು ಮತ್ತು ವಿಧಾನಸಭೆ ಚುನಾವಣೆ, 100ಕ್ಕೆ 100 ಭಾಗ ಭಾರತೀಯ ಜನತಾ ಪಾರ್ಟಿ ಮತ್ತು NDA ಸೇರಿ ಗೆಲ್ತೇವೆ ಅನ್ನೋ ವಿಶ್ವಾಸ 100ಕ್ಕೆ 100 ಭಾಗ ಇದೆ. ಕರ್ನಾಟಕ ರಾಜ್ಯದಲ್ಲಿ 2028ಕ್ಕೆ ನಡೆಯುವ ವಿಧಾನಸಭೆ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು NDA ಈ ಮೈತ್ರಿಕೂಟದ ಗೆಲುವನ್ನು ತಡೆಯುವುದಕ್ಕೆ ಯಾವ ಶಕ್ತಿಯಿಂದಲೂ ಸಾಧ್ಯ ಇಲ್ಲ ಅನ್ನೋದನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈಗೇನು ಕಾಂಗ್ರೆಸ್ಗೆ 136 ಸೀಟ್ ಇವಾಗ ಹೋದ ಚುನಾವಣೆ ಕೊಟ್ಟಿದ್ದಾರೆ. ನಮ್ಗೆ ವಿಶ್ವಾಸ ಇದೆ, ಮುಂದಿನ 28ನೇ ಇಸ್ವಿ ಚುನಾವಣೆಯಲ್ಲಿ ನಮ್ಮ ಮೈತ್ರಿಕೂಟ ಭಾರತೀಯ ಜನತಾ ಪಾರ್ಟಿ ಮತ್ತು JDS 150 ಸೀಟಿಗಿಂತ ಹೆಚ್ಚಾಗಿ ಗೆಲ್ಲುತ್ತೆ ಅನ್ನೋ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದೇನೆ. ಮತ್ತು ಇದಕ್ಕೆ ಪೂರ್ವಭಾವಿಯಾಗಿ ಈ ಕ್ಷೇತ್ರದ ಚುನಾವಣೆ BJP ಗೆಲ್ಲುತ್ತೆ ಮತ್ತು ಕೋಲಾರ ಜಿಲ್ಲೆಯಲ್ಲಿ 6ಕ್ಕೆ 6 ಕ್ಷೇತ್ರಗಳಲ್ಲಿ NDA ಅಭ್ಯರ್ಥಿ ಗೆಲ್ತಾರೆ.
ಯಾಕೆ ಅಂದರೆ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದ ಜನರಿಗೆ 23ನೇ ಇಸ್ವಿಯಲ್ಲಿ ಮಂಕುಬೂದಿ ಎರಚಿ ಗ್ಯಾರಂಟಿಗಳೊಂದು ಭೂತವನ್ನು ಬಿಟ್ಟು ಜನರಿಗೆ ಮೋಸ ಮಾಡಿ ಗೆದ್ದಿದೆ. ನಾನು ಇವತ್ತು ಪೇಪರ್ ಓದ್ಕೊಂಡು ಬರ್ತಾ ಇದ್ದೆ, ಸಂತೋಷ್ ಲಾಡ್ ಅವರು ಹೇಳಿದ್ದಾರೆ ಬಿಹಾರ ಚುನಾವಣೆ ಮೋದಿಯವರು ಮೋಸದಿಂದ ಗೆದ್ದಿದ್ದಾರೆ ಅಂತ. ಇದೇ ಸಂತೋಷ್ ಲಾಡ್ ಗೆದ್ದಿರೋದು EVM ಇಂದ. ಇದೇ ಕರ್ನಾಟಕ ರಾಜ್ಯದ 140 ಜನ MLA ಗೆದ್ದಿರೋದು EVM ಇಂದಾನೆ. ಅವ್ರು ಗೆದ್ದರೆ ಮಾತ್ರ ಮೋಸ ಇಲ್ಲ, BJP ಗೆದ್ದರೆ ಮಾತ್ರ ಮೋಸನಾ? ಇಂಥ ನಾಲಾಯಕ್ ಮಂತ್ರಿಗಳನ್ನ ಇಟ್ಕೊಂಡು ಸಿದ್ದರಾಮಯ್ಯ ಅವರಿಗೆ ನಾಚಿಕೆ ಆಗಬೇಕು. ಒಂದು ಕಡೆ ಸಿದ್ದರಾಮಯ್ಯ ಚೇಲ ಪ್ರಿಯಾಂಕ್ ಖರ್ಗೆ, ಇನ್ನೊಂದು ಸಂತೋಷ್ ಲಾಡ್, ಇನ್ನೊಂದು ಹರಿಪ್ರಸಾದ್ ಬಾಯಿಗೆ ಬಂದಾಗ ಮಾತಾಡ್ತಾರೆ. ಇವ್ರು ಯಾಕೆ ಮಾತಾಡ್ತಾರೆ ಅಂದರೆ ಅದು ಲಾಜಿಕ್ ಇದೆ. ಕರ್ನಾಟಕ ರಾಜ್ಯದ ಅಭಿವೃದ್ಧಿ ಶೂನ್ಯ ಆಗಿದೆ, ಕುಂಠಿತ ಅಲ್ಲ, ಶೂನ್ಯ. ನೀವೇನಾದರೂ ಕೋಲಾರ ಜಿಲ್ಲೆಯಲ್ಲಿ ಶ್ರೀನಿವಾಸಪುರ ಮತ್ತು ಕೋಲಾರಿಗೆ ಮಧ್ಯದಲ್ಲಿರುವ ರಸ್ತೆಯನ್ನು ಒಂದು ಸಲ ಅಲ್ಲಿ ಪ್ರಯಾಣ ಮಾಡ್ಕೊಂಡ್ಬಂದರೆ ನಿಮಗೆ ಗೊತ್ತಾಗ್ತದೆ ಎಷ್ಟು ಅಯೋಗ್ಯ ಸರ್ಕಾರ, ದರಿದ್ರ ಸರ್ಕಾರ, ನಾಚಿಕೆಗೆಟ್ಟ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿದೆ. ವಿಶೇಷವಾಗಿ ಕೋಲಾರ ಜಿಲ್ಲಾಡಳಿತ ಹೇಗಿದೆ, ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರು ಏನು ಮಾಡ್ತಾ ಇದ್ದಾರೆ, ಇದಕ್ಕೆಲ್ಲವೂ ಕೈ ಹಿಡಿದ ಕೈಗೆ ಹಿಡಿತಾರ ಆ ರೋಡ್ ನೋಡ್ಕೊಂಬರಕ್ಕೆ ಸಾಧ್ಯ. ಅದೊಂದೇ ಅಲ್ಲ, ಒಂದು ಸಣ್ಣ ಅಭಿವೃದ್ಧಿ ಕಾರ್ಯಕ್ರಮ ಆಗ್ತಾ ಇಲ್ಲ. 5 ಗ್ಯಾರಂಟಿಗಳು ನಾನು 2.5 ವರ್ಷ ಆಗೇ ಹೋಯ್ತು, 5 kg ಅಕ್ಕಿ ಕೊಡಲೇ ಇಲ್ಲ ಅವರು. ನಾವು ಕೊಡ್ತಾ ಇರೋ ಅಕ್ಕಿ, ಮೋದಿ ಕೊಡ್ತಾ ಇರೋ ಅಕ್ಕಿನ 5 kg ನಮ್ಮದೇ ಅಂತ ಹೇಳ್ತಾ ಇದ್ದಾರೆ. ಅಕ್ಕಿ ಒಳಗೆ ನಮ್ಮದು, ಬ್ಯಾಗ್ ಮೇಲೆ ಚಿತ್ರಾನ್ನ ನಿಮ್ಮದು ಅಷ್ಟೇ, ಅದು ಬಿಟ್ಟು ಬೇರೆ ಏನೂ ಇಲ್ಲ. ಹಾಗಾಗಿ ಇದೊಂದೇ ಅಲ್ಲ, ಸುಮಾರು ವಿಚಾರಗಳಲ್ಲಿ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಶೂನ್ಯ ಸಂಪಾದನೆ. 65 ವಸ್ತುಗಳ ಮೇಲೆ, 65 ಐಟಮ್ಗಳ ಮೇಲೆ ಇವತ್ತು ಬೆಲೆ ಏರಿಕೆ ಮಾಡಿದೆ. ಬಡವರು ಯಾರು ಇವತ್ತು ತಾಲೂಕು ಆಫೀಸ್ಗೆ ಹೋಗಂಗಿಲ್ಲ, 50 ರೂಪಾಯಿ ಸ್ಟಾಂಪ್ ಪೇಪರ್ ಇಲ್ವೇ ಇಲ್ಲ. ಮನೆ ಲೀಸ್ಗೆ ಹಾಕೋಬೇಕಾದ್ರೆ, 10 ಲಕ್ಷ ಲೀಸ್ಗೆ ಹಾಕೋಬೇಕಾದ್ರೆ 5,000 ದುಡ್ಡನ್ನು ಸ್ಟ್ಯಾಂಪ್ ಡ್ಯೂಟಿ ಕಟ್ಟಬೇಕು. ಲೋನ್ ತಗೋಬೇಕಾದ್ರೆ, ನಿಮ್ಮ ದುಡ್ಡು ನಿಮ್ಮ ಲೋನ್ ತಗೋಬೇಕಾದ್ರೆ ಅದಕ್ಕೂ 5% ಸ್ಟ್ಯಾಂಪ್ ಡ್ಯೂಟಿ ಕಟ್ಟಬೇಕು. ಎಷ್ಟು ಕೆಟ್ಟ ವಾತಾವರಣ ಕರ್ನಾಟಕ ರಾಜ್ಯದಲ್ಲಿದೆ ಅಂದರೆ ಅದು ಹೇಳಕ್ಕೆ ಅಸಾಧ್ಯ. ಅದಕ್ಕೋಸ್ಕರ ಕಾಂಗ್ರೆಸ್ ಸರ್ಕಾರವನ್ನು ಇದು ಪಾಪರ್ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ, ದಿವಾಳಿ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ. ಈ ಸರ್ಕಾರದಲ್ಲಿ ಬಿಡಿಗಾಸಿಲ್ಲ. ಇದುವರೆಗೆ ಆ ನೆರೆ ಬಂದು 1.5 ತಿಂಗಳಾಯಿತು, 1 ರೂಪಾಯಿ ಪರಿಹಾರ ಬಿಡುಗಡೆ ಮಾಡಲಿಲ್ಲ. ನಮ್ಮ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಕೇಂದ್ರ ಸರ್ಕಾರ ಕಾಯಲಿಲ್ಲ. ಅವಾಗ ಕೇಂದ್ರ ಸರ್ಕಾರ ಮನಮೋಹನ್ ಸರ್ಕಾರ ಇತ್ತು, ಮನಮೋಹನ್ ಸಿಂಗ್ ಸರ್ಕಾರ ಇತ್ತು, ಕಾಯಲಿಲ್ಲ, ಅರ್ಜಿ ಬರೀಲಿಲ್ಲ, ಆರೋಪ ಮಾಡಲಿಲ್ಲ. ನೇರವಾಗಿ ಹೋದರು, ಸಾವಿರಾರು ಮನೆಗಳು ಕಟ್ಟಿಸ್ಕೊಟ್ರು, ಲಕ್ಷ ಕೋಟ್ಯಾಂತರ ರೂಪಾಯಿ ಹಣ ಬಿಡುಗಡೆ ಮಾಡಿದ್ರು, ಮತ್ತು ಅವ್ರಿಗೆಲ್ರಿಗೂ ಎಲ್ಲ ವ್ಯವಸ್ಥೆ ಮಾಡಿಕೊಟ್ರು. ಅದೇ ಸಿದ್ದರಾಮಯ್ಯ ಮಾತಾಡಿದ್ರೆ ಡೆಲ್ಲಿ, ಇಲ್ಲಿ ಸಿದ್ದರಾಮಯ್ಯನವರು ಮೋದಿನ ಬೈಯೋದು, ಸಿಂಗುಲರ್ ಆಗಿ ಬೈಯೋದು.
ಆದರೆ ಡೆಲ್ಲಿಗೆ ಹೋಗಿ ಮೋದಿ ಕೈಕಾಲು ಹಿಡಿಯೋದು, ಸ್ವಾಮಿ ಕಾಸು ಕೊಡಿ ಅಂತೇಳಿ. ನಿನ್ನೆಲ್ಲ ಮೊನ್ನೆ ಫೋಟೋ ನೋಡಿರ್ಬೇಕು ನೀವು. ಡೆಲ್ಲಿಗೆ ಹೋಗಿ 4 ಯೋಜನೆಗಳ ಕಾಸು ಕೇಳಿದ್ದೇವೆ. ಗೌರವವಾಗಿ ಮಾತಾಡೋದು ಕಲೀರಿ ಸಿದ್ದರಾಮಯ್ಯನವರೇ. ನೀವು ಅಡ್ವೊಕೇಟ್ ಅಂತೀರಿ. ದೇವರಾಜ ಅರಸ್ ನಂತರ ನಾನೇ ಹಿಂದುಳಿದ ವರ್ಗದ ಅತಿ ಹೆಚ್ಚಿನ ಅವಧಿಯನ್ನು ಹೊಂದಿರೋ ಮುಖ್ಯಮಂತ್ರಿ ಅಂತ ಹೇಳ್ತೀರಿ. ನಿಮಗೆ ಬಹುವಚನ ಏಕವಚನ ಗೊತ್ತಿಲ್ವಾ? ನಾನು ನಿಮಗೆ ಒಂದು ಪ್ರಶ್ನೆ ಕೇಳ್ತೀನಿ. ಅದೇ ನಿಮ್ಮ ರಾಹುಲ್ ಗಾಂಧಿಯನ್ನ, ಅದೇ ನಿಮ್ಮ ತಾಯಿ ಸೋನಿಯಾ ಗಾಂಧಿಯನ್ನ ಯಾವಾಗಲೂ ಸಿಂಗ್ಲಲ್ಲಿ ಮಾತಾಡಿದ್ದೀರಾ? ತಾಕತ್ ನಿಮ್ಗಿದೆಯಾ? ಸಿಂಗ್ಲರ್ ಮಾತಾಡಿದ್ರೆ ಅವ್ರು ಜಾಸ್ತಿ ಓದಿದ್ದಾರೆ ನಿಮಗೆ, ಸೀಟಿಂದ ಆಚೆ ಹೋಗೋ ಅಂದೇಳಿ. ಆದರೆ ಮೋದಿನ ಮಾತಾಡ್ತೀರಿ. ಮೋದಿ ದೇಶದ ಪ್ರಧಾನಿ, ಇಡೀ ದೇಶ ಇವತ್ತು ಕೇಸರಿಮಯವಾಗಿದೆ. ಸುಮಾರು 20-22 ರಾಜ್ಯಗಳಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಸರ್ಕಾರಗಳಿದೆ. ಮೋದಿ ಅತ್ಯಂತ ಪ್ರಭಾವಿ ಪ್ರಧಾನಿ, ದೇಶ ಕಂಡ ಪ್ರಧಾನಿಗಳ ಪೈಕಿ. ಮೋದಿ ಜಗತ್ ಪ್ರಸಿದ್ಧ ನಾಯಕ, ಜಗಮೆಚ್ಚಿದ ನಾಯಕ ಅಂತ ಮೋದಿಯವ್ರನ್ನ ಸಿಂಗುಲರ್ ಆಗಿ ಮಾತಾಡ್ತೀರಿ. ಅಲ್ಲಿ ಹೋಗಿ ಕೈಕಾಲು ಹಿಡಿತೀರಿ, ನಮ್ಗೆ ದುಡ್ಡು ಕೊಡಿ ಅಂತ. ಎಲ್ಲಿ ಕೊಡೋಕ್ಕೆ ಸಾಧ್ಯ ನಿಮಗೆ? ಹಾಗಾಗಿ ನಿಮ್ಮ ಅಹಂಕಾರಕ್ಕೆ, ನಿಮ್ಮ ಸ್ವಪ್ರತಿಷ್ಠೆಗೆ, ನಿಮ್ಮ ದುರ್ವರ್ತನೆಗೆ ಇವತ್ತು ಕರ್ನಾಟಕ ರಾಜ್ಯದ ಜನ ಇವತ್ತು ಕಷ್ಟ ಅನುಭವಿಸ್ತಾ ಇದ್ದಾರೆ, ಕಷ್ಟ ಅನುಭವಿಸ್ತಾ ಇದ್ದಾರೆ. ನೀವು ಚೆನ್ನಾಗಿದ್ದಿದ್ರೆ ಇನ್ನೂ ಕೇಂದ್ರದಿಂದ ಹೆಚ್ಚಿನ ಸಹಕಾರ ಸಿಗ್ತಾ ಇತ್ತು. ಇವತ್ತು ನ್ಯಾಯಯುತವಾಗಿ ಏನು ಕೊಡಬೇಕು ಅವ್ರು ಕೊಡ್ತಾ ಇದ್ದಾರೆ. ನಿಮ್ಮ ಸಂಬಂಧ ಚೆನ್ನಾಗಿದ್ರೆ ಸ್ವಲ್ಪ ಜಾಸ್ತಿ ತಗೊಳ್ಳೋಕೆ ಅವಕಾಶ ಇತ್ತು, ಆದರೆ ಆ ಕೆಲಸ ನೀವು ಮಾಡಲಿಲ್ಲ. ಹಾಗಾಗಿ ನೀವು ಸರ್ಕಾರದಲ್ಲಿ ಇವತ್ತು ಎಲ್ಲ ವಲಯದಲ್ಲೂ ಫೇಲ್ ಆಗಿದ್ದೀರಿ, ಎಲ್ಲ ವಲಯದಲ್ಲೂ ಫೇಲ್ ಆಗಿದ್ದೀರಿ. ಇನ್ನು ನಿಮಗೆ ಗೃಹಲಕ್ಷ್ಮಿ ದುಡ್ಡು ಹಾಕೋಕ್ಕೆ ದುಡ್ಡಿಲ್ಲ, ಬರ್ತದೆ ಬರ್ತದೆ. ಒಬ್ರು ಹೇಳ್ತಾರೆ, ಸಂಬಳ ಕೊಡೋಕ್ಕಾಗುತ್ತಾ, ನಾವು ತಿಂಗಳು ತಿಂಗಳು ಕೊಡೋಕ್ಕಾಗುತ್ತಾ ಅಂತ ಹೇಳ್ತೀವಿ. ಮತ್ತು ಗ್ಯಾರಂಟಿ, ಪಂಚ ಗ್ಯಾರಂಟಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಖ್ಯಾತಿ ಗಳಿಸ್ಬಿಟ್ರಿ. ಹಾಗಾಗಿ ನಾನು ಸರ್ಕಾರಕ್ಕೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಜನರಿಂದ ಆಯ್ಕೆಯಾಗಿರೋ ಸರ್ಕಾರ, ಜನರಿಂದ ಆಯ್ಕೆಯಾಗಿರುವ ಮಂತ್ರಿಗಳು, MLAಗಳು, ಶಾಸಕರು ಸ್ವಲ್ಪ ಸಂಭಾವಿತರಾಗಿ ಬದುಕೋದು ಕಲಿಬೇಕು. ಒಳ್ಳೆಯ ಭಾಷೆ, ನಡೆನುಡಿ ಚೆನ್ನಾಗಿರ್ಬೇಕು. ಇದು ಸರ್ವಾಧಿಕಾರಿ ಸರ್ಕಾರ ಅಲ್ಲ, ಪ್ರಜಾಸತ್ತಾತ್ಮಕ ಸಂವಿಧಾನದ ಪ್ರಕಾರ ನಡೆಯುವ ಸರ್ಕಾರ. ಜನರಿಗೂ ಸ್ಟೇಕ್ಸ್ ಇದೆ, ಜನರಿಗೂ ಹಕ್ಕಿದೆ ಕೇಳೋಕ್ಕೆ. ಎಲ್ಲರ ಬಾಯನ್ನು ಮುಚ್ಚಿಸಿ ನೀವು ದರ್ಬಾರ್ ಮಾಡೋಕ್ಕೆಲ್ಲ ಸರ್ಕಾರ ಬಂದಿರೋದು. ಹಾಗಾಗಿ ಕೋಲಾರ ಜಿಲ್ಲೆಗೆ ಕಾಂಗ್ರೆಸ್ ಸರ್ಕಾರದ ಕೊಡುಗೆ ಶೂನ್ಯ. ಇವತ್ತು ಕೋಲಾರ ಜಿಲ್ಲೆಯ ಜನರಿಗೆ ಆ ಬೆಂಗಳೂರಿನ ಗಲೀಜು ನೀರು ವಿಷವನ್ನು ಕುಡಿಸಿ ಇವತ್ತು ಆರೋಗ್ಯ ಹಾಳು ಮಾಡ್ತಾ ಇದ್ದೀರಿ ಎಲ್ಲ ಸೇರಿ.
ನಾನು 15 ವರ್ಷ ಹೋರಾಟ ಮಾಡಿದ್ದೇನೆ, ಮೂರನೇ ಹಂತದ ಶುದ್ಧೀಕರಣ ಆಗಬೇಕು ಅದು ನೀರಿಗೆ ಅಂತೇಳಿ. ನೀವು ಮಾಡಲಿಲ್ಲ. ಇವತ್ತು ಕೆರೆಗಳು ಹಾಳಾಗಿ ಹೋಗಿದೆ. ಕೆರೆಗಳು ಕಟ್ಟಕ್ಕೆ ನಮ್ಗೆ ಯಾರಿಗೂ ಅವಕಾಶ ಇರಲಿಲ್ಲ. ನಮ್ಮ ಹಿರಿಯರು ಕಟ್ಟಿದ್ರು, ಇವತ್ತು ಮೈಸೂರು ಮಹಾರಾಜರು ಕಟ್ಟಿದ್ರು. ಆದರೆ ಆ ಕೆರೆಯನ್ನು ಹಾಳು ಮಾಡೋ ಹಕ್ಕು ನಮ್ಗೆ ಯಾರಿಗೂ ಇಲ್ಲ. ಅದು ನೀವು ಹಾಳು ಮಾಡಿದ್ದೀರಿ. ಹಾಗಾಗಿ ಕೋಲಾರ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಸರ್ಕಾರದಿಂದ ಹೇಳಿಕೊಳ್ಳುವಂಥ ಒಂದು ಕೆಲಸನ ಆಗಿಲ್ಲ. ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜವನ್ನು ಬಿತ್ತಿ ಸಮಾಜದಲ್ಲಿ ಅಸಹನೆಯನ್ನು ಉಂಟು ಮಾಡೋದೇ ನಿಮ್ಮ ದೊಡ್ಡ ಒಂದು ಶಕ್ತಿ ಮತ್ತು ಸಾಮರ್ಥ್ಯ ಅಂದ್ಕೊಂಡ್ಬಿಟ್ಟಿದ್ದೀರಿ. ಜನ ಇದಕ್ಕೆ ತಕ್ಕ ಪಾಠ ಕಲಿಸ್ತಾರೆ. ಜನ ಕಾಯ್ತಾ ಇದ್ದಾರೆ. ಮುಂದಿನ ಚುನಾವಣೆಯಲ್ಲಿ ವೀರಪ್ಪ ಮೊಯ್ಲಿಯವರ ಸರ್ಕಾರ ಹೋದ ನಂತರ ಅವರ ನೇತೃತ್ವದಲ್ಲಿ ಏನು ಚುನಾವಣೆ ಆಯಿತು, ಎಷ್ಟು ಸಂಖ್ಯೆ ಅಂತ ಜ್ಞಾಪಕ ಮಾಡಿಕೊಳ್ಳಿ. ಆ ಸಂಖ್ಯೆಗೆ ಹತ್ತಿರವಾಗಿ ನೀವು ಬರ್ತೀರಷ್ಟೇ. ಆದ್ದರಿಂದ ಮುಂದಿನ ಎಲ್ಲ ಚುನಾವಣೆಗಳಲ್ಲಿ BJP ಗೆಲ್ಲುತ್ತೆ, MLCನೂ ಗೆಲ್ಲುತ್ತೆ, MLAನೂ ಗೆಲ್ಲುತ್ತೆ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಕೋಲಾರಿಗೆ ಶುಕ್ರದಶೆ ಪ್ರಾರಂಭ ಆಗಲಿದೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.